ಅಕ್ಕ, ಆಧ್ಯಾತ್ಮಿಕ ಪರಿಭಾಷೆಯಲ್ಲಿ ನಿರ್ಲಿಪ್ತವಾಗಿರುವುದರ ನಿಜವಾದ ಅರ್ಥವೇನು? ಆಧ್ಯಾತ್ಮಿಕ ನಿರ್ಲಿಪ್ತತೆ ಎಂದರೆ ನಿಮ್ಮ ಕರ್ತವ್ಯಗಳು ಮತ್ತು ಸಂಬಂಧಗಳಲ್ಲಿ ಆಳವಾಗಿ ತೊಡಗಿಸಿಕೊಂಡಿರುವುದು, ಆದರೆ ಭಾವನಾತ್ಮಕ ಅವಲಂಬನೆ, ನನ್ನದು ಅನ್ನುವ ಭಾವನೆ ಅಥವಾ ಅಹಂ ಇಲ್ಲದೆ. ಇದು ಪ್ರೀತಿಸುವುದು ಮತ್ತು ಕಾಳಜಿ ವಹಿಸುವುದು, ಆದರೆ ಪರಿಸ್ಥಿತಿಗಳು ಬದಲಾದಾಗ ಬಳಲುವುದಿಲ್ಲ. ಇದರ ಅರ್ಥವೆಂದರೆ ನಿಮ್ಮ ಪಾತ್ರವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸುವಾಗ ಶಾಂತಿಯಲ್ಲಿ ಬೇರೂರುವುದು. ಅಕ್ಕ, ನಿರ್ಲಿಪ್ತತೆ ಎಂದರೆ ಜವಾಬ್ದಾರಿಗಳನ್ನು ತ್ಯಜಿಸುವುದು ಅಥವಾ ನಿರ್ಲಕ್ಷಿಸುವುದು ಎಂದರ್ಥವೇ? ಖಂಡಿತ ಅಲ್ಲ. ನಿಜವಾದ ನಿರ್ಲಿಪ್ತತೆ ಎಂದರೆ ನಿರೀಕ್ಷೆಗಳು, ಭಯ ಅಥವಾ ನಿಯಂತ್ರಣವಿಲ್ಲದ ಪ್ರೀತಿಯ ಶುದ್ಧ ರೂಪ. ಇದು ಇತರರು ಸ್ವತಂತ್ರರಾಗಿರಲು ಮತ್ತು ನೀವು ಸ್ಥಿರವಾಗಿರಲು ಅನುವು ಮಾಡಿಕೊಡುತ್ತದೆ. ಇದು ಬಾಂಧವ್ಯ ಆಧಾರಿತ ಪ್ರೀತಿಯನ್ನು ಆತ್ಮ ಆಧಾರಿತ ಪ್ರೀತಿಯೊಂದಿಗೆ ಬದಲಾಯಿಸುತ್ತದೆ. ಅಕ್ಕ, ನಾನು ಆತ್ಮ ಎಂಬುದನ್ನು ನೆನಪಿಸಿಕೊಳ್ಳುವುದು ನಿರ್ಲಿಪ್ತತೆಗೆ ಹೇಗೆ ಸಹಾಯ ಮಾಡುತ್ತದೆ? ನಾನು ಆತ್ಮ ಎಂದು ನೀವು ನೆನಪಿಸಿಕೊಂಡಾಗ ನೀವು ನಿಮ್ಮ ಗುರುತನ್ನು ದೇಹ ಪ್ರಜ್ಞೆಯಿಂದ ಆತ್ಮ ಪ್ರಜ್ಞೆಗೆ ಬದಲಾಯಿಸುತ್ತೀರಿ. ನೀವು ತಾತ್ಕಾಲಿಕ ಪಾತ್ರಗಳಿಗೆ ಅಂಟಿಕೊಳ್ಳುವುದನ್ನು ನಿಲ್ಲಿಸುತ್ತೀರಿ ಮತ್ತು ದೊಡ್ಡ ಚಿತ್ರವನ್ನು ನೋಡಲು ಪ್ರಾರಂಭಿಸುತ್ತೀರಿ. ನೀವು ಜೀವನದ ವೀಕ್ಷಕರಾಗುತ್ತೀರಿ, ಅದರ ಬಲಿಪಶುವಲ್ಲ. ಅಕ್ಕ, ನಾನು ಜವಾಬ್ದಾರಿಗಳನ್ನು ಹೇಗೆ ಪೂರೈಸಬಹುದು? ನಿಮ್ಮನ್ನು ಮಾಲೀಕರಾಗಿ ಅಲ್ಲ, ಟ್ರಸ್ಟಿಯಾಗಿ ನೋಡಿ. ಜವಾಬ್ದಾರಿಗಳು ನೀವು ತಾತ್ಕಾಲಿಕವಾಗಿ ಆಡುತ್ತಿರುವ ನಾಟಕದಲ್ಲಿ ಪಾತ್ರಗಳಾಗಿವೆ. ನಿಮ್ಮ ಕರ್ಮವನ್ನು ಪ್ರೀತಿಯಿಂದ ಮಾಡಿ, ಆದರೆ ಅಹಂ ಅಥವಾ ಆತಂಕವಿಲ್ಲದೆ. ನಿನ್ನ ಕೆಲಸ ಅಂದ್ರೆ ನಿಷ್ಠೆಯಿಂದ ಕಾರ್ಯ ಮಾಡುವುದು, ಫಲಿತಾಂಶವನ್ನು ನಿಯಂತ್ರಿಸುವುದಲ್ಲ ಎಂದು ನಂಬಿರಿ. ಅಕ್ಕ, ವಿಶ್ವನಾಟಕ ಮತ್ತು ನಿರ್ಲಿಪ್ತತೆಯ ನಡುವಿನ ಸಂಬಂಧವೇನು? ವಿಶ್ವನಾಟಕವನ್ನು ಅರ್ಥಮಾಡಿಕೊಳ್ಳುವುದು ನಿಮಗೆ ನಡೆಯುವ ಎಲ್ಲವೂ ಸ್ಥಿರ, ಶಾಶ್ವತ, ಪ್ರಯೋಜನಕಾರಿ ನಾಟಕದ ಭಾಗವಾಗಿದೆ ಎಂದು ಕಲಿಸುತ್ತದೆ. ಈ ದೃಶ್ಯವು ಸಂಭವಿಸಬೇಕಿತ್ತು ಎಂದು ನೀವು ಅರಿತುಕೊಂಡಾಗ ನೀವು ಜೀವನವನ್ನು ವಿರೋಧಿಸುವುದನ್ನು ನಿಲ್ಲಿಸುತ್ತೀರಿ. ಸ್ವೀಕಾರವು ಸುಲಭವಾಗುತ್ತದೆ ಮತ್ತು ಆಂತರಿಕ ನಿರ್ಲಿಪ್ತತೆಯು ಸಹ ಸುಲಭವಾಗುತ್ತದೆ. ಅಕ್ಕ, ನಾನು ಪ್ರೀತಿಸುವ ಯಾರಾದರೂ ಬಳಲುತ್ತಿರುವಾಗ ನಾನು ಹೇಗೆ ನಿರ್ಲಿಪ್ತವಾಗಿ ಉಳಿಯಬಹುದು? ಬೇರ್ಪಟ್ಟ ಪ್ರೀತಿಯು ಅವರ ನೋವನ್ನು ಹೀರಿಕೊಳ್ಳದೆ ಅವರನ್ನು ಬೆಂಬಲಿಸಲು ನಿಮಗೆ ಅನುಮತಿಸುತ್ತದೆ. ನೀವು ಭಾವನಾತ್ಮಕವಾಗಿ ಸ್ಥಿರವಾಗಿರುತ್ತೀರಿ, ಇದರಿಂದ ನೀವು ಅವರ ಪ್ರತಿಧ್ವನಿಯಲ್ಲ, ಅವರ ಶಕ್ತಿಯಾಗಬಹುದು. ನೀವು ನೆನಪಿಸಿಕೊಳ್ಳುತ್ತೀರಿ, ಈ ಆತ್ಮವು ಅವರ ಕರ್ಮವನ್ನು ಪ್ರದರ್ಶಿಸುತ್ತಿದೆ. ನಾನು ಅವರಿಗೆ ಶಾಂತಿಯನ್ನು ನೀಡುತ್ತೇನೆ. ಅಕ್ಕ, ಧ್ಯಾನವು ದೈನಂದಿನ ಜೀವನದಲ್ಲಿ ಹೇಗೆ ಸಹಾಯ ಮಾಡುತ್ತದೆ? ಇದು ನಿಮ್ಮ ಮನಸ್ಸನ್ನು ಶಬ್ದಕ್ಕಿಂತ ಮೇಲಕ್ಕೆ ಕೊಂಡೊಯ್ಯುತ್ತದೆ. ಧ್ಯಾನದಲ್ಲಿ ನೀವು ನಿಮ್ಮನ್ನು ಶಾಂತಿಯುತ ಆತ್ಮವಾಗಿ ದೃಶ್ಯೀಕರಿಸುತ್ತೀರಿ. ಇದು ನಿಮ್ಮ ಆಂತರಿಕ ಶಕ್ತಿಯನ್ನು ಪುನರ್ಭರ್ತಿ ಮಾಡುತ್ತದೆ ಮತ್ತು ಸ್ಪಷ್ಟತೆ, ಶಾಂತತೆ ಮತ್ತು ನಿರ್ಲಿಪ್ತತೆಯನ್ನು ಕ್ರಿಯೆಯಲ್ಲಿ ತರುತ್ತದೆ.
ಅಕ್ಕ, ಪ್ರತಿದಿನ ನಿರ್ಲಿಪ್ತ ಅರಿವಿನಲ್ಲಿ ಬದುಕಲು ನಾನು ಯಾವ ಪ್ರಾಯೋಗಿಕ ಕೆಲಸಗಳನ್ನು ಮಾಡಬಹುದು? ನಿಮ್ಮ ದಿನವನ್ನು ಆತ್ಮಪ್ರಜ್ಞೆಯ ಆಲೋಚನೆಗಳೊಂದಿಗೆ ಪ್ರಾರಂಭಿಸಿ. ಸವಾಲುಗಳ ಸಮಯದಲ್ಲಿ ವಿರಾಮಗೊಳಿಸಿ ಮತ್ತು ನಾನು ಈ ದೃಶ್ಯದಲ್ಲಿ ನಟ ಎಂದು ನಿಮ್ಮನ್ನು ನೆನಪಿಸಿಕೊಳ್ಳಿ. ಜನರ ನಡವಳಿಕೆಯನ್ನು ಅತಿಯಾಗಿ ಯೋಚಿಸುವುದನ್ನು ತಪ್ಪಿಸಿ, ಬದಲಿಗೆ ಅವರನ್ನು ಆಶೀರ್ವದಿಸಿ. ಫಲಿತಾಂಶಗಳಿಂದ ದೂರವಿರಿ, ಶುದ್ಧ ಕರ್ಮದ ಮೇಲೆ ಕೇಂದ್ರೀಕರಿಸಿ. ಮೌನ ಮತ್ತು ಶಿವ ತಂದೆ ಸ್ಮರಣೆಯಲ್ಲಿ ದೈನಂದಿನ ಸಮಯವನ್ನು ಕಳೆಯಿರಿ. ಅಕ್ಕ, ನಿರ್ಲಿಪ್ತತೆಯು ನನ್ನನ್ನು ಭಾವನಾತ್ಮಕ ನೋವಿನಿಂದ ರಕ್ಷಿಸಬಹುದೇ? ಹೌದು. ಹೆಚ್ಚಿನ ಭಾವನಾತ್ಮಕ ನೋವು ನಿರೀಕ್ಷೆ, ಅವಲಂಬನೆ ಮತ್ತು ಬಾಂಧವ್ಯದಿಂದ ಬರುತ್ತದೆ. ನೀವು ಆಧ್ಯಾತ್ಮಿಕ ನಿರ್ಲಿಪ್ತತೆಯನ್ನು ಅಭ್ಯಾಸ ಮಾಡಿದಾಗ ನೀವು ಪ್ರೀತಿಯಿಂದ ಆದರೆ ಮುಕ್ತರಾಗಿರುತ್ತೀರಿ. ಸನ್ನಿವೇಶಗಳು ಅಥವಾ ಜನರು ಬದಲಾದಾಗ ನೀವು ಕುಸಿಯುವುದಿಲ್ಲ, ಏಕೆಂದರೆ ನಿಮ್ಮ ಶಾಂತಿ ಆತ್ಮ ಅರಿವಿನಲ್ಲಿ ಬೇರೂರಿದೆ, ಹೊರಗಿನ ಪರಿಸ್ಥಿತಿಗಳಲ್ಲಿ ಅಲ್ಲ. ಅಕ್ಕ, ನಿರ್ಲಿಪ್ತತೆಯಿಂದ ಬದುಕುವುದರ ಅಂತಿಮ ಪ್ರಯೋಜನವೇನು? ನೀವು ಹಗುರ, ಶಾಂತಿಯುತ ಮತ್ತು ಶಕ್ತಿಶಾಲಿಯಾಗುತ್ತೀರಿ. ನಿಮ್ಮ ಸಂಬಂಧಗಳು ಶುದ್ಧವಾಗುತ್ತವೆ. ನಿಮ್ಮ ನಿರ್ಧಾರಗಳು ಬುದ್ಧಿವಂತವಾಗುತ್ತವೆ. ಗೊಂದಲದಲ್ಲಿಯೂ ಸಹ ನೀವು ಶಾಂತವಾಗಿರುತ್ತೀರಿ. ಮತ್ತು ಮುಖ್ಯವಾಗಿ ನೀವು ನಿಮ್ಮ ಮೂಲ ಸ್ಥಿತಿಗೆ ಸಂಪರ್ಕದಲ್ಲಿರುತ್ತೀರಿ. ಧನ್ಯವಾದ ಅಕ್ಕ, ನನಗೆ ಜೀವನದ ನಿಜವಾದ ಮೌಲ್ಯಗಳನ್ನು ತಿಳಿಸಿದ್ದಕ್ಕಾಗಿ. ಶಿವ ತಂದೆ ನಿಮ್ಮ ಸ್ಮರಣೆ ಮತ್ತು ಶಾಂತಿಯೇ ನಿಜವಾದ ಸಂಪತ್ತು. ಓಂ ಶಾಂತಿ.